ಈ ಬೇಸಿಗೆಯಲ್ಲಿ ಎಷ್ಟೇ ನೀರು ಕುಡಿದ್ರೂ ಕೂಡ ಸಾಕೇ ಆಗೋದಿಲ್ಲ. ನೀರು ಕುಡಿದು ಕುಡಿದು ನೀರಲ್ಲೇ ಹೊಟ್ಟೆ ತುಂಬಿಸ್ಕೋಬೇಕೇ ವಿನಃ ಊಟ ಮಾಡೋಕ್ಕೆ ಕೂಡ ಆಗ್ತಾಯಿಲ್ಲ. ಕಾರಣ ಏನಪ್ಪ ಅಂತಂದರೆ ಈ ಉರಿ ಬಿಸಿಲಲ್ಲಿ ಸಿಕ್ಕಾಪಟ್ಟೆ ಉಷ್ಣತೆ ಜಾಸ್ತಿ ಆಗ್ತಾ ಇದೆ. ಸೊ ಈ ಬಿಸಿಲಲ್ಲಿ ಏನೇ ತಿಂದ್ರೂ ಕೂಡ ಅದು ನಮಗೆ ಸರಿನೇ ಅನಿಸಲ್ಲ, ಅಂಥ ಪರಿಸ್ಥಿತಿ ಆಗುವಂತಹ ಒಂದು ಸಂದರ್ಭ ಆಗೋಗಿದೆ. ಹಾಯ್ ಗಾಯ್ಸ್, ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ ವಾಟರ್ ಮೆಲನ್ ಅಂದರೆ ಕಲ್ಲಂಗಡಿ ಹಣ್ಣು. ಇವತ್ತು ನಾನು ಕಲ್ಲಂಗಡಿ ಹಣ್ಣು ಬಗ್ಗೆ ಈ ಒಂದು ಮಾಹಿತಿ ಕೊಡೋಣ ಅಂತ ಇವಾಗ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಕಲ್ಲಂಗಡಿ ಹಣ್ಣನ್ನು ತಿನ್ನೋದ್ರಿಂದ ಕೇವಲ ಬಾಯಾರಿಕೆ ಅಷ್ಟೇ ನೀಗೋದಿಲ್ಲ, ಅದರ ಜೊತೆಗೆ ಆರೋಗ್ಯಕ್ಕೂ ಕೂಡ ಹಲವಾರು ಲಾಭಗಳನ್ನು ತಂದುಕೊಡುತ್ತೆ. ಕಲ್ಲಂಗಡಿ ಹಣ್ಣಿನ ವಿಶೇಷತೆ ಏನಪ್ಪ ಅಂತ ಅಂದರೆ ಈ ಒಂದು ಹಣ್ಣನ್ನು ತಿನ್ನೋದ್ರಿಂದ ದೇಹದಲ್ಲಿ ಆಗಿರುವಂತಹ ಉಷ್ಣತೆನ ಇದು ನಿಯಂತ್ರಣ ಮಾಡುತ್ತೆ. ಅಂದರೆ ಈ ಒಂದು ಕಲ್ಲಂಗಡಿ ಹಣ್ಣಿನಲ್ಲಿ ಅಂದರೆ ನೀರಿನ ಕಂಟೆಂಟ್ ಜಾಸ್ತಿ ಇರುತ್ತೆ. ಅಂದರೆ ನೀರಿನ ಅಂಶ ಏನು ಅಂತೀವೋ ಅದು ತುಂಬ ಇರೋದ್ರಿಂದ ದೇಹದ ಉಷ್ಣತೆನ ಕಂಟ್ರೋಲ್ ಮಾಡಿ ದೇಹಕ್ಕೆ ತಂಪನ್ನು ನೀಡುತ್ತೆ. ಇತ್ತೀಚಿನ ದಿನದಲ್ಲಿ ಏನಾಗಿದೆ ಅಂತಂದರೆ ಸಿಕ್ಕಾಪಟ್ಟೆ ಬಿಸಿಲಿನ ತಾಪದಿಂದ, ಬಿಸಿಲಿನ ಉಷ್ಣತೆಯಿಂದ ದೇಹಕ್ಕೆ ಸುಮಾರಷ್ಟು ತೊಂದರೆಗಳನ್ನು ನಾವೀಗಾಗಲೇ ಕಾಣ್ತಾ ಇದ್ದೀವಿ. ಬಿಸಿಲು ಜಾಸ್ತಿ ಆದಷ್ಟು ದೇಹದ ಉಷ್ಣತೆ ಜಾಸ್ತಿ ಆಗುತ್ತೆ, ಅದರಿಂದ ಹಲವಾರು ಕಾಯಿಲೆಗಳು ಕೂಡ ಕಂಡುಬರುತ್ತೆ. ಸೊ ಹಾಗಿರುವಾಗ ನಾವೇನು ಮಾಡಬೇಕು, ನಮ್ಮ ದೇಹಕ್ಕೆ ತಂಪನ್ನು ನೀಡಬೇಕು ಅಂತ ಕಾರಣದಿಂದ ಏನು ಬೇಕು ಅನ್ನೋದನ್ನು ನಾವು ಅದನ್ನು ಅಬ್ಸರ್ವ್ ಮಾಡಿ ಅಂತಹ ಒಂದು ಆಹಾರನ ನಾವು ತಗೊಬೇಕಾಗತ್ತೆ. ಬಿಸಿಲಿನ ತಾಪದಿಂದ ದೇಹದ ಉಷ್ಣತೆ ಜಾಸ್ತಿ ಆದಷ್ಟು ದೇಹಕ್ಕೆ ಕೆಟ್ಟ ಕೆಟ್ಟ ಪರಿಣಾಮಗಳನ್ನು ಬೀರೋದ್ರ ಜೊತೆಗೆ ಆಯಾಸನ್ನು ಕೂಡ ಅದು ಹೆಚ್ಚು ಮಾಡುತ್ತೆ. ಸೊ ಹಾಗಿರುವಾಗ ನಾವು ಕಲ್ಲಂಗಡಿ ಹಣ್ಣನ್ನು ತಿನ್ನೋದಾಗಿರ್ಬೋದು, ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನ ಕುಡಿಯೋದ್ರಿಂದ ಸುಮಾರಷ್ಟು ನಾವು ಲಾಭಗಳನ್ನು ತೊಗೊಬೋದು. ಮೊದಲನೇದಾಗಿ ನಾನು ಹೇಳಿದ ಹಾಗೆ ಉಷ್ಣತೆಯಿಂದ ಆಗುವಂತಹ ಅಡ್ಡ ಪರಿಣಾಮಗಳಿಂದ ನಾವು ತಪ್ಪಿಸ್ಕೊಬಹುದು. ದೇಹದ ತೂಕ ಅಂದರೆ ನಾವೇನು ವೇಟ್ ಲಾಸ್ ಅಂತೀವೋ ಅದನ್ನು ಕೂಡ ಕಮ್ಮಿ ಮಾಡ್ಕೊಬೋದು. ಹಾಗೆ ನಮ್ಮ ಸ್ಕಿನ್ ಟೋನ್ ಏನಿರುತ್ತೋ ಅದನ್ನು ಕೂಡ ತುಂಬ ಚೆನ್ನಾಗಿ ಬ್ರೈಟ್ ಮಾಡ್ಕೊಬೋದು, ಸ್ಮೂತ್ ಮಾಡ್ಕೊಬೋದು, ಸಾಫ್ಟ್ ಹಾಗೆ ಸಿಲ್ಕಿ ಕೂಡ ಮಾಡ್ಕೊಬಹುದು. ಕಲ್ಲಂಗಡಿ ಹಣ್ಣನ್ನು ತಿನ್ನೋದ್ರಿಂದ ಕೇವಲ ಉಷ್ಣತೆ ನಿವಾರಣೆ ಹಾಗೇನೆ ಬಾಯಾರಿಕೆಯನ್ನು ನೀಗ್ಸತ್ತೆ ಅನ್ನೋದು ಅಷ್ಟೇ ಅಲ್ಲದೆ, ತೂಕನ ಕಮ್ಮಿ ಮಾಡತ್ತೆ ಅನ್ನೋದು ಅಷ್ಟೇ ಅಲ್ಲದೆ, ಗರ್ಭಾವಸ್ಥೆಯಲ್ಲಿ ಇದ್ದಾಗ ಮಹಿಳೆಯರು ಅಂದರೆ ಏನು ಲೇಡೀಸು ಪ್ರೆಗ್ನೆಂಟ್ ಆಗಿರ್ತಾರೋ ಅವರ ಒಂದು ಆರೋಗ್ಯದ ಮೇಲೆ ಇದು ಒಂದು ಒಳ್ಳೆ ಪರಿಣಾಮ ಬೀರುತ್ತೆ. ಅಂದರೆ ಹೇಗೆ ಅಂದರೆ ಎವ್ರಿ ಡೇ ಅಂದರೆ ದೈನಂದಿನ ದಿನಚರಿ ಅಂತ ಹೇಳ್ತೀವಲ್ಲ, ಆ ಒಂದು ದಿನಚರಿಗಳಲ್ಲಿ ಹಣ್ಣುಗಳನ್ನು ತರಕಾರಿಗಳನ್ನು ಸೇವಿಸೋದ್ರಿಂದ ಒಳ್ಳೆಯ ಒಂದು ಹೆಲ್ತನ್ನು ನಾವು ಕಾಪಾಡ್ಕೊಬಹುದು. ಹಾಗೆ ಏನು ಅಂದರೆ ಕಲ್ಲಂಗಡಿ ಹಣ್ಣನ್ನು ತಿನ್ನೋದ್ರಿಂದ ಹೆಚ್ಚಾಗಿರುವಂತಹ ಪೋಷಕಾಂಶ ಇರೋದ್ರಿಂದ ಮಹಿಳೆಯರಿಗೆ ಪ್ರೆಗ್ನೆಂಟ್ ಇದ್ದಾಗ ಏನಾಗತ್ತೆ ಅಂತಂದರೆ ಮಗುವಿನ ಬೆಳವಣಿಗೆಯಲ್ಲೂ ಕೂಡ ಇದು ಒಂದು ಒಳ್ಳೆ ಪರಿಣಾಮನ ಬೀರುತ್ತೆ. ಈ ಒಂದು ವಾಟರ್ ಮೆಲನ್ ಅಂದರೆ ಕಲ್ಲಂಗಡಿ ಹಣ್ಣನ್ನು ತಿನ್ನೋದ್ರಿಂದ ಅಧಿಕವಾದ ಖನಿಜಗಳು ಇರೋದ್ರಿಂದ ಮಗುವಿನ ಬೆಳವಣಿಗೆಯಲ್ಲೂ ಕೂಡ ಇದು ಒಂದು ಉತ್ತಮವಾದ ಪರಿಣಾಮನ ಬೀರುತ್ತೆ. ಇದು ಯಾಕೆ ಇಷ್ಟು ಒಂದು ಒಳ್ಳೆಯ ಪರಿಣಾಮ ಬೀರತ್ತೆ ಅಂತ ಅಂದರೆ ಇದರಲ್ಲಿ ಏನು ಅಂದರೆ ಕಾರ್ಬೋಹೈಡ್ರೇಟ್ಗಳು, ವಿಟಮಿನ್ಗಳು, ಖನಿಜಗಳು ಹೆಚ್ಚಾಗಿ ಇರೋದ್ರಿಂದ ಇದು ಒಂದು ಉತ್ತಮ ಪರಿಣಾಮ ಬೀರೋದ್ರಲ್ಲಿ ಎರಡು ಮಾತಿಲ್ಲ ಅಂತ ನಾವು ಹೇಳ್ಬೋದು. ಬೇಸಿಗೆಯಲ್ಲಿ ಯಾಕಪ್ಪ ಕಲ್ಲಂಗಡಿ ಹಣ್ಣನ್ನು ಜನ ಜಾಸ್ತಿ ತಿಂತಾರೆ ಅಂತಂದರೆ ಈ ಒಂದು ಕಲ್ಲಂಗಡಿ ಹಣ್ಣಲ್ಲಿ ಅಂದರೆ ವಾಟರ್ ಮೆಲನ್ ಈ ಒಂದು ಫ್ರೂಟಲ್ಲಿ ತೊಂಬತ್ತೊಂದು ಪರ್ಸೆಂಟ್ ಅಂದರೆ ನೈಂಟಿ ಒನ್ ಪರ್ಸೆಂಟಷ್ಟು ನೀರಿನ ಅಂಶ ಹೊಂದಿರುತ್ತೆ. ಆದ್ರಿಂದನೇ ಪ್ರತಿಯೊಬ್ಬರು ಕೂಡ ಕಲ್ಲಂಗಡಿ ಹಣ್ಣನ್ನು ತಿನ್ನೋದ್ರಲ್ಲಿ ಮುಂದಿರ್ತಾರೆ. ಜೊತೆಗೆ ಏನಪ್ಪ ಅಂತ ಅಂದರೆ ನಮ್ಮ ದೇಹನ ಹೈಡ್ರೇಟ್ ಮಾಡುತ್ತೆ, ಹಾಗೆಯೇ ಸ್ಕಿನ್ ಟೋನ್ ಚೆನ್ನಾಗಿ ಮಾಡುತ್ತೆ, ಮತ್ತೇನು ಅಂತಂದರೆ ಆರೋಗ್ಯದಲ್ಲಿ ಒಂದು ಉತ್ತಮ ಪರಿಣಾಮನ ಬೀರುತ್ತೆ. ಫಾರ್ ಎಕ್ಸಾಂಪಲ್ ಏನಪ್ಪ ಅಂದರೆ ಒಂದು ಗಿಡಕ್ಕೆ ನಾವು ನೀರನ್ನು ಎಷ್ಟು ಹಾಕಿ ಪೋಷಣೆ ಮಾಡ್ತೀವೋ ಅಷ್ಟು ಆ ಒಂದು ಗಿಡ ರಿಸಲ್ಟ್ ಕೊಡುತ್ತೆ. ಅದೇ ಥರ ಮನುಷ್ಯನ ದೇಹನೂ ಕೂಡ ಎಷ್ಟು ನಾವು ನೀರನ್ನ ಕುಡಿತೀವೋ ಅಷ್ಟು ಚೆನ್ನಾಗಿ ನಮ್ಮ ಆರೋಗ್ಯನ ನಾವು ವೃದ್ಧಿ ಮಾಡ್ಕೊಬಹುದು. ಸುಮಾರು ಜನರಲ್ಲಿ ಆಗುವಂತಹ ಒಂದು ತೊಂದರೆ ಏನಪ್ಪ ಅಂತಂದರೆ ಗ್ಯಾಸ್ಟ್ರಿಕ್. ಏನಾಗುತ್ತೆ ಅಂದರೆ ಈಗಿನ ಜನ್ರೇಷನಲ್ಲಿ ಟೈಮ್ ಟು ಟೈಮ್ ಊಟ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ಏನಾಗುತ್ತೆ, ಟೈಮ್ನ ಸ್ಕಿಪ್ ಮಾಡ್ತೀವಿ. ಸಮ್ಟೈಮ್ಸ್ ಏನು ಮಾಡಿಬಿಡ್ತೀವಿ ಅಂದರೆ ನಾವು ತಿನ್ನೋವಂತಹ ಆಹಾರದ ಟೈಮಿಂಗ್ಸನ್ನು ಸ್ಕಿಪ್ ಮಾಡೋದ್ರ ಜೊತೆ ನಾವು ತೊಗೊಳೋ ಫುಡ್ಡನ್ನು ಕೂಡ ಸ್ಕಿಪ್ ಮಾಡಿಬಿಡ್ತೀವಿ. ಅವಾಗ ಏನಾಗುತ್ತೆ ಅಂತಂದರೆ ಗ್ಯಾಸ್ಟ್ರಿಕ್ ಅಟ್ಯಾಕ್ ಆಗುತ್ತೆ. ಈ ಗ್ಯಾಸ್ಟ್ರಿಕ್ ಅಟ್ಯಾಕ್ ಆಗೋದ್ರಿಂದ ಇದು ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ. ಸೊ ಹಾಗಿರುವಾಗ ಏನಾಗತ್ತೆ ಅಂತಂದರೆ ಈ ಒಂದು ಕಲ್ಲಂಗಡಿ ಹಣ್ಣನ್ನು ತಿನ್ನೋದ್ರಿಂದ ಅಥವಾ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನ ಕುಡಿಯೋದ್ರಿಂದ ಏನಾಗತ್ತೆ ಅಂತಂದರೆ ದೇಹದಲ್ಲಿ ಆಗುವಂತಹ ಗ್ಯಾಸ್ಟ್ರಿಕ್ ಪರಿಣಾಮ ಆಗಿರ್ಬೋದು, ಹೊಟ್ಟೆ ಉರಿ ಆಗಿರ್ಬೋದು, ಇದನ್ನೆಲ್ಲ ಕಂಪ್ಲೀಟಾಗಿ ಅದು ತೆಗೆದುಹಾಕತ್ತೆ. ಕೆಲವ್ರಿಗೆ ಆಗಾಗ ವಾಕರಿಕೆ ಬರುವಂತಹ ಒಂದು ತೊಂದರೆ ಇರುತ್ತೆ. ಅಂದರೆ ಏನನ್ನೇ ನೋಡಿದರೂ ಒಂಥರ ವಾಕರಿಕೆ ಬರೋ ಥರ ಇರುತ್ತೆ. ಅಂದರೆ ಟೈಮ್ ಟು ಟೈಮ್ ಊಟ ಮಾಡೋಕ್ಕಾಗಲ್ಲ, ಕೆಲವೊಂದು ಫುಡ್ಡು ನೋಡಿದ್ರೆ ಅಲರ್ಜಿ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಕಾರಣ ಏನಪ್ಪ ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿರುತ್ತೆ. ಅಂಥವರು ಒಂದು ಕಲ್ಲಂಗಡಿ ಹಣ್ಣನ್ನು ತಿನ್ನೋದ್ರಿಂದ ಅಥವಾ ಒಂದು ಗ್ಲಾಸ್ ಕಲ್ಲಂಗಡಿ ಹಣ್ಣನ್ನು ಜ್ಯೂಸನ್ನ ತೊಗೊಳೋದ್ರಿಂದ ಆ ವಾಕರಿಕೆ ಪ್ರಾಬ್ಲಮ್ ಏನಿರುತ್ತೋ ಅದನ್ನು ಕೂಡ ತೆಗೆದು ಹಾಕ್ಬೋದು. ಏನಕ್ಕೆ ಅಂದರೆ ಇದರಲ್ಲಿ ವಿಟಮಿನ್ಸ್ಗಳು ಜಾಸ್ತಿ ಇರುತ್ತೆ. ಕೆಲವೊಬ್ಬೊಬ್ಬರಲ್ಲಿ ಬ್ರೀತಿಂಗ್ ಪ್ರಾಬ್ಲಮ್ ಇರುತ್ತೆ. ಏನು ಅಂತಂದರೆ ಉಸಿರಾಟದ ಪ್ರಾಬ್ಲಮ್ ಇರುತ್ತೆ. ಸೊ ಅವ್ರಿಗೆ ಏನಾಗುತ್ತೆ ಅಂತಂದರೆ ಉಸಿರಾಡೋಕ್ಕೂ ಸಾಧ್ಯ ಆಗ್ತಾ ಇರೋದಿಲ್ಲ. ಸೊ ಅಂಥವ್ರು ಏನು ಮಾಡಬೇಕು ಅಂದರೆ ಅವಾಗವಾಗ ಕಲ್ಲಂಗಡಿ ಹಣ್ಣಿನ ಜ್ಯೂಸು ಅಥವಾ ಕಲ್ಲಂಗಡಿ ಹಣ್ಣಿನ ಒಂದು ಪೀಸ್ನ ತಿನ್ನೋದ್ರಿಂದ ಆ ಉಸಿರಾಟದ ತೊಂದರೆ ಏನಿರುತ್ತೋ ಅದರ ಅಪಾಯನ ಆದಷ್ಟು ಅಂದರೆ ಆದಷ್ಟು ಕಮ್ಮಿ ಮಾಡಬಹುದು.
ಈ ಒಂದು ಉರಿ ಬಿಸಿಲಲ್ಲಿ ಈ ಒಂದು ಕಲ್ಲಂಗಡಿ ಹಣ್ಣು ಒಂದು ಒಳ್ಳೆಯ ಪರಿಣಾಮ ಬೀರುತ್ತೆ. ಸೊ ಆದ್ದರಿಂದ ಹೆಚ್ಚು ಹೆಚ್ಚು ಕಲ್ಲಂಗಡಿ ಹಣ್ಣನ್ನು ತಿನ್ನೋದು ಪ್ರಾಕ್ಟೀಸ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೈಸರ್ಗಿಕವಾಗಿ ಸಿಗುವಂತಹ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನ ಕುಡಿಯೋದ್ರಿಂದ ಅಥವಾ ಕಲ್ಲಂಗಡಿ ಹಣ್ಣಿನ ಒಂದು ಪೀಸ್ನ ತಿನ್ನೋದ್ರಿಂದ ಎಷ್ಟೆಲ್ಲ ಸಮಸ್ಯೆಗಳಿಂದ ದೂರ ಆಗ್ಬೋದು, ಹಾಗೆ ಈ ಒಂದು ಉರಿ ಬಿಸಿಲಿನ ತಾಪದಿಂದ ನಾವು ತಪ್ಪಿಸ್ಕೋಬೋದು, ನಮ್ಮ ಆರೋಗ್ಯನ ಕಾಪಾಡ್ಕೋಬೋದು ಅಂತ ನೋಡಿದ್ರಲ್ಲ. ಇನ್ನೊಂದು ನಾನು ನಿಮಗೆ ಹೇಳಲೇಬೇಕು, ಕಲ್ಲಂಗಡಿ ಹಣ್ಣನ್ನು ತಂದು ನೀವು ಪೀಸ್ ಮಾಡಿದ ನಂತರ ಅದನ್ನು ಮೂವತ್ತು ನಿಮಿಷದೊಳಗೆ ತಿನ್ನೋದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾಕಂದರೆ ಅರ್ಧ ಕಟ್ ಮಾಡಿ ಅರ್ಧ ಇಟ್ಟು ತಿನ್ನೋದನ್ನು ದಯವಿಟ್ಟು ಪ್ರಾಕ್ಟೀಸ್ ಮಾಡ್ಕೊಬೇಡಿ. ಕಾರಣ ಇಷ್ಟೇ, ಅದರಿಂದ ಪರಿಣಾಮ ಏನಪ್ಪ ಅಂತಂದರೆ ಕಲ್ಲಂಗಡಿ ಹಣ್ಣಲ್ಲಿ ಇರುವಂತಹ ಪೌಟ್ ಪೌಷ್ಟಿಕಾಂಶ ಏನಿರುತ್ತೋ ಅದರ ಮೌಲ್ಯ ಏನಿರುತ್ತೋ ಅದೆಲ್ಲ ಕಳೆದು ಹೋಗುತ್ತೆ. ಅಂದರೆ ಗಾಳಿಯಿಂದ ಅದು ಕಳೆದು ಹೋಗುವಂತಹ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ಮೂವತ್ತು ನಿಮಿಷದೊಳಗೆ ತಿಂದರೆ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಸೊ ನನಗೆ ಗೊತ್ತಿರೋಂತಹ ನಾನು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಇಷ್ಟೋ ತನಕ ಪೇಷನ್ಸಿಂದ ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ ನಿಮ್ಮೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಕೊಡುವಂತಹ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಯೂಸ್ ಆಗಿದೆ ಅಂತ ನಾನು ಅನ್ಕೊತೀನಿ. ಹಾಗೆ ಸುಮಾರಷ್ಟು ವೀಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಉರಿ ಬಿಸಿಲಿನ ತಾಪದಿಂದ ತಪ್ಪಿಸ್ಕೊಬೇಕು ಅಂತಂದರೆ ಹೆಚ್ಚು ಹೆಚ್ಚು ಕಲ್ಲಂಗಡಿ ಹಣ್ಣನ್ನು ತಿನ್ನೋದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಉತ್ತಮ ಲಾಭ ಸಿಗುತ್ತೆ. Thank you so much and love you all.